ಸುಲಭವಾಗಿ ಸೆಳೆಯುವಂತಹ ಒಂದು ಅತ್ಯಂತ ಸರಳವಾದಂತಹ ಒಂದು ಪರಿಹಾರ ಮಾರ್ಗವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನೀವು ಮಾಡಬೇಕಾಗಿರುವಂಥದ್ದು ಒಂದು ಅತ್ಯಂತ ಸರಳವಾದಂತಹ ಕೆಲಸ. ನೋಡಿ, ಅಷ್ಟು ಅತಿ ಹೆಚ್ಚು ಶ್ರಮ ಪಡುವಂತಹ ಒಂದು ವಿಚಾರ ಏನಿಲ್ಲ ವೀಕ್ಷಕರೇ. ನೀವು ಇಷ್ಟಪಟ್ಟಂಥವ್ರು ಅವ್ರು ಎಲ್ಲೇ ಇರಲಿ, ಯಾವುದೇ ಜಾಗದಲ್ಲೇ ಇರಲಿ, ಯಾವುದೇ ಮೂಲೆಯಲ್ಲಿ ಇದ್ರೂ ಕೂಡ ಅವರಾಗವರೇ ನಿಮ್ಮ ಬಳಿ ಹುಡಿಕೊಂಡು ಬರುವಂತಹ ರೀತಿಯಲ್ಲಿ ಇದು ಸಂಪೂರ್ಣವಾಗಿ ನಿಮಗೆ ಇದು ಕೆಲಸ ಆಗ್ತದೆ. ಈ ರೀತಿಯಾದಂಥ ನಾನು ತೋರಿಸ್ಕೊಡಂತಹ ಒಂದು ಸರಳವಾದಂತಹ ಒಂದು ತಂತ್ರವನ್ನು ನೀವು ಮಾಡಿ ನೋಡಿ ವೀಕ್ಷಕರೇ, ಪರಿಹಾರ ನಿಮ್ಮದೇ ಖಂಡಿತವಾಗ್ಲೂ ಆಗಿರುತ್ತೆ ವೀಕ್ಷಕರೇ. ನೋಡಿ, ಮಾಡಬೇಕಾಗಿರೋಂಥದ್ದು ಇಷ್ಟೇ ವೀಕ್ಷಕರೇ. ಒಂದು ಬಿಳಿ ಎಕ್ಕದ ಗಿಡದ ಒಂದು ಎಲೆಯನ್ನ ತೆಗೆದುಕೊಳ್ಳಿ, ಆಯ್ತಾ? ಒಂದು ಬಿಳೆ ಗಿಡ ಎಕ್ಕದ ಗಿಡದ ಎಲೆಯನ್ನ ತೆಗೆದುಕೊಂಡು ಸಂಪೂರ್ಣವಾಗಿ ಶುದ್ಧವಾದ ಮಡಿಯ ನೀರಿನಿಂದ ಈ ಎಕ್ಕದ ಗಿಡದ ಎಲೆಯನ್ನು ಸಂಪೂರ್ಣವಾಗಿ ನೀವು ಇದನ್ನು ತೊಳಿರಿ ವೀಕ್ಷಕರೇ, ಆಯ್ತಾ? ಮಡಿ ನೀರಿನಿಂದ ಇದನ್ನು ಸಂಪೂರ್ಣವಾಗಿ ತೊಳೆದ ನಂತರ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇರೋಂಥದ್ದು ಓಂ ಕ್ಲೀಂ ರೀಂ ವಶಮಾನ್ಯ ಫಟ್ ಸ್ವಾಹ ಅನ್ನಂತಹ ಒಂದು ಈ ಸರಳವಾದಂತಹ ಮಂತ್ರವನ್ನ ಈ ಎಕ್ಕದ ಗಿಡದ ಎಲೆಯ ಮೇಲ್ಭಾಗದಲ್ಲಿ ಬರ್ಕೊಳ್ಳಿ ವೀಕ್ಷಕರೇ, ಆಯ್ತಾ? ಬರೆದ ನಂತರ ನೀವೇನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಒಂದು ಬಿಳಿಯ ಬಟ್ಟೆಯನ್ನ ತೆಗೆದುಕೊಳ್ಳಿ ವೀಕ್ಷಕರೇ. ಆ ಬಿಳಿಯ ಬಟ್ಟೆಯ ಮೇಲ್ಭಾಗದಲ್ಲಿ ವಶಂ ಸ್ವಾಹ ಅನ್ನಂಥದ್ದು ಮೊದಲಿಗೆ ಬರೀರಿ. ಆ ನಂತರ ಇಷ್ಟಪಟ್ಟಂತಹ ನೀವು ಪುರುಷರಾಗಿದ್ದರೆ ಪುರುಷರ ಹೆಸರು, ಸ್ತ್ರೀ ಆಗಿದ್ದರೆ ಸ್ತ್ರೀಯ ಹೆಸರು. ಬಟ್ ನಾನು ಇಲ್ಲಿ ಉದಾಹರಣೆಗೆ ನಾನು ಇಲ್ಲಿ ಹೆಸರನ್ನ ಬರೆದಿದ್ದೀನಿ ವೀಕ್ಷಕರೇ. ಈ ರೀತಿಯಾಗಿ ನೀವು ಇದನ್ನ ಬರ್ಕೊಳ್ಳಿ. ನೀವು ಪುರುಷರಾಗಿದ್ದರೆ ಪುರುಷರ ಹೆಸರು ಬರಬೇಕಾಗಿರೋಂಥವ್ರು, ಅಥವಾ ಸ್ತ್ರೀ ಬರಬೇಕಾಗಿದ್ದರೆ ಸ್ತ್ರೀಯ ಹೆಸರನ್ನ ಈ ರೀತಿಯಾಗಿ ನೀವು ಇದನ್ನ ಬರ್ಕೊಳ್ಳಿ ವೀಕ್ಷಕರೇ. ಇದು ಬರೆದ ಆದ ನಂತರ ನೀವೇನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಇದಕ್ಕೆ ಅಷ್ಟಗಂಧ ಅಂತ ನಾವು ಹೇಳ್ತೀವಿ, ಆಯ್ತಾ? ಇದಕ್ಕೆ ಸ್ವಲ್ಪ ಅಷ್ಟಗಂಧವನ್ನ ನೀವು ಇದನ್ನ ಸಂಪೂರ್ಣವಾಗಿ ಇದಕ್ಕೆ ಹೀಗೆ ನೀವು ಇದನ್ನ ಲೇಪನ ಮಾಡ್ಕೊಳ್ಳಿ, ಆಯ್ತಾ? ಅಷ್ಟಗಂಧವನ್ನ ಲೇಪನ ಮಾಡ್ಕೊಳ್ಳಿ. ಈ ಅಷ್ಟಗಂಧವನ್ನ ಲೇಪನ ಮಾಡಿಕೊಂಡು ವೀಕ್ಷಕರೇ, ಈಗ ಬರೆದಿರಂತ ಬಿಳಿ ಬಟ್ಟೆಗೂ ಕೂಡ ನೀವು ಈ ರೀತಿಯಾಗಿ ಇದನ್ನ ಲೇಪನ ಮಾಡಿಕೊಂಡು ನೋಡಿ, ಅರಿಶಿನ ಮತ್ತೆ ಕುಂಕುಮ ಶ್ರೇಷ್ಠವಾದಂತಹ ಮತ್ತೆ ಅರಿಶಿನ ಮತ್ತೆ ಕುಂಕುಮವನ್ನ ಈ ರೀತಿಯಾಗಿ ಇದಕ್ಕೆ ಲೇಪನವನ್ನ ಮಾಡಿ ವೀಕ್ಷಕರೇ, ಆಯ್ತಾ? ನೋಡಿ, ಸರಳವಾಗಿ ಇದೇ ವಿಚಾರ ಇದು. ನೀವು ಇಷ್ಟಪಟ್ಟಂತವರು ನಿಮ್ಮ ಬಳಿ ಸುಲಭವಾಗಿ ಒಲಿಯಲಿಕ್ಕೆ ಈ ಸರಳವಾದ ತಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ದಯವಿಟ್ಟು ನೀವು ಇದನ್ನ ಕೆಟ್ಟದ್ದಾಗಿ ದುರುಪಯೋಗವನ್ನ ಪಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮ ಪ್ರೀತಿ ನಿಜವಾಗಿ ಅಂತ ಹೇಳಿದ್ರೆ ಆ ಒಂದು ಕೆಲಸಕ್ಕೆ ಮಾತ್ರ ಇದನ್ನ ನೀವು ಇದನ್ನ ಬಳಕೆ ಮಾಡ್ಕೊಳ್ಳಿ, ಆಯ್ತಾ? ಈ ರೀತಿಯಾಗಿ ಬರೆದ ನಂತರ ವೀಕ್ಷಕರೇ, ಎಕ್ಕದ ಗಿಡದ ಎಲೆ ಮೇಲ್ಭಾಗದಲ್ಲಿ ನೋಡಿ, ಇನ್ನೊಮ್ಮೆ ಹೇಳ್ತೀನಿ ಮಂತ್ರ ನಿಮಗೆ, ಓಂ ಕ್ಲೀಂ ರೀಂ ವಶಂ ಮಾನ್ಯ ಫಟ್ ಸ್ವಾಹ ಅನ್ನಂಥದ್ದು ಈ ಮಂತ್ರ, ಆಯ್ತಾ? ಈ ರೀತಿಯಾಗಿ ಬರ್ಕೊಂಡು ಅರಿಶಿನ ಕುಂಕುಮವನ್ನು ಹಚ್ಚಿ ಇದಕ್ಕೆ ವೀಕ್ಷಕರೇ, ಸಾಧ್ಯವಾದ ಎರಡು ಊದುಗಡ್ಡಿ, ಅಂದ್ರೆ ನೀವು ಮನೆಯಲ್ಲಿ ಹೇಗೆ ನೀವು ಆರತಿಯನ್ನ ಬೆಳಗ್ತೀರಾ ಅಥವಾ ದೀಪವನ್ನ ಬೆಳಗ್ತೀರಾ, ಆ ರೀತಿಯಾಗಿ ಇದಕ್ಕೆ ದೀಪವನ್ನ ಬೆಳಗ್ಬಿಟ್ಟು ವೀಕ್ಷಕರೇ, ಇದರಲ್ಲಿ ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕೆಲವು ಭಾಗದಲ್ಲಿ ಅಂದ್ರೆ ಸ್ವಲ್ಪ ಭಾಗದಲ್ಲಿ ಇದಕ್ಕೆ ಲವಂಗ, ಅಂದ್ರೆ ಲವಂಗವನ್ನ ನೀವು ಅಡುಗೆ ಮನೆಯಲ್ಲಿ ನಿಮಗೆ ಸರಳವಾಗಿ ಸಿಗುತ್ತೆ ಮನೆಯಲ್ಲಿ ಇದು ನಿಮಗೆ. ಈ ಲವಂಗವನ್ನ ನೀವು ಇದರಲ್ಲಿ ಹಾಕಿ ವೀಕ್ಷಕರೇ, ಈ ರೀತಿಯಾಗಿ, ಆಯ್ತಾ? ಈ ರೀತಿಯಾಗಿ ಲವಂಗವನ್ನ ನೀವು ಇದರಲ್ಲಿ ಹಾಕಿದ ಮೇಲೆ ಇದನ್ನ ಸಂಪೂರ್ಣವಾಗಿ ನೀವು ಈ ರೀತಿಯಾಗಿ ಇದನ್ನ ಫೋಲ್ಡ್ ಮಾಡ್ತಾ ಬನ್ನಿ, ಆಯ್ತಾ? ನೋಡಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಬಿಳಿ ಬಟ್ಟೆ ಸಮೇತ ಲವಂಗದ ಸಮೇತವಾಗಿ ಇದನ್ನ ಫೋಲ್ಡ್ ಮಾಡಿ ವೀಕ್ಷಕರೇ. ನೋಡಿ, ಈ ಒಂದು ಹಳದಿ ದಾರದಲ್ಲಿ ಇದನ್ನ ಸಂಪೂರ್ಣವಾಗಿ ನೀವು ಇದನ್ನ ಈ ರೀತಿಯಾಗಿ ಗಂಟನ್ನ ಕಟ್ಟಿ, ಆಯ್ತಾ? ಇದು ಗಂಟನ್ನ ಕಟ್ಟಿದ ನಂತರ ಏನಾಗ್ತದೆ ಅಂತ ಹೇಳಿದ್ರೆ ವೀಕ್ಷಕರೇ, ನೀವು ಇಷ್ಟಪಟ್ಟಂಥವ್ರು ನಿಮಗೆ ಗಂಟು ಬೀಳೋದ್ರಲ್ಲಿ ಸಂಶಯ ಇಲ್ಲ. ಅವರಾಗ ಅವರೇ ನಿಮ್ಮ ಬಳಿ ಏನಪ್ಪ ಸಂಪೂರ್ಣವಾಗಿ ನಿಮ್ಮ ಬಳಿ ಬರ್ತಾರೆ. ಹಾಗೆ ಇದರಲ್ಲಿ ಬರೆದಿರಂತಹ ಒಂದು ಮಂತ್ರನೂ ಕೂಡ ಒಟ್ಟು ಅತ್ಯಂತ ಶ್ರೇಷ್ಠಕರವಾದಂತಹ ಒಂದು ವಶೀಕರಣ ಮಂತ್ರ ಆಗಿರ್ತದೆ ವೀಕ್ಷಕರೇ. ಬಿಳಿ ಎಕ್ಕದ ಗಿಡದ ಎಲೆ ಕೂಡ ಅತ್ಯಂತ ಶ್ರೇಷ್ಠವಾಗಿರುವಂತಹ ಒಂದು ಎಲೆ ಆಗಿರ್ತದೆ. ಇದು ನಿಮಗೆ ನಿಜವಾಗ್ಲೂ ನಿಮಗೆ ನೂರಕ್ಕೆ ನೂರು ಭಾಗ ನಿಮಗೆ ಇದು ಕಾರ್ಯಸಿದ್ಧಿ ಆಗೋದ್ರಲ್ಲಿ ನಿಮಗೆ ಅನುಮಾನನೇ ಇಲ್ಲ ವೀಕ್ಷಕರೇ. ಈ ರೀತಿಯಾಗಿ ಇದನ್ನ ಮಾಡ್ಕೊಂಡು ಏನ್ ಮಾಡ್ಬೇಕಪ್ಪ ಇದನ್ನ ಅನ್ನೋಂಥ ಪ್ರಶ್ನೆ ನಿಮಗೆ ಕಾಡ್ತಾ ಇದ್ರೆ ನೋಡಿ, ಅತ್ಯಂತ ಸರಳವಾಗಿ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಈ ರೀತಿಯಾಗಿ ನೀವು ಮಾಡಿರುವಂತಹ ಈ ಒಂದು ವಶೀಕರಣ ತಂತ್ರವನ್ನು ತೆಗೆದುಕೊಂಡು ಹೋಗಿ ನೀವು ಬಾಳೆ ಗಿಡದ ವೃಕ್ಷಕ್ಕೆ ನೀವು ಹೋಗಿ ಇದನ್ನ ಕಟ್ಬಿಟ್ಟು ಬನ್ನಿ ವೀಕ್ಷಕರೇ, ಆಯ್ತಾ? ಬಾಳೆ ಗಿಡದ ವೃಕ್ಷಕ್ಕೆ ಹೋಗಿ ನೀವು ಇದನ್ನ ಕಟ್ಬಿಟ್ಟು ಬನ್ನಿ. ನಿಮ್ಮ ಕೆಲಸ ಯಾವ ರೀತಿ ಆಗ್ತದೆ ಅನ್ನೋಂಥದ್ದನ್ನ ನಾನು ಹೇಳೋದಿಲ್ಲ, ಅದು ನಿಮಗೆ ನಿಜವಾದ ಒಂದು ಅನುಭವಕ್ಕೆ ಬರುತ್ತೆ ವೀಕ್ಷಕರೇ. ಇದು ನಿಮಗೆ ಕ್ಷಣಾರ್ಧದಲ್ಲಿ ಒಟ್ಟು ನೀವು ಬಿಟ್ಟು ಹೋಗಿರೋಂಥವ್ರು ಅಥವಾ ಇಷ್ಟಪಟ್ಟಿರೋಂಥವ್ರು ಯಾವುದೇ ಕ್ಷಣ ಆದ್ರೂ ಕೂಡ ಒಟ್ಟು ನಿಮ್ಮ ಬಳಿ ಸೇರೋದ್ರಲ್ಲಿ ಅನುಮಾನ ಅನ್ನೋಂಥದ್ದು ಇಲ್ಲ ವೀಕ್ಷಕರೇ. ಈ ವಿಡಿಯೋವನ್ನು ನೀವು ಸಂಪೂರ್ಣವಾಗಿ ನೋಡಿದ್ರೆ ನಿಮ್ಮ ಸ್ನೇಹಿತರಿಗೂ ಹಂಚಿಕೆ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ದಯವಿಟ್ಟು ಇದನ್ನ ಕೆಟ್ಟದ್ದಕ್ಕೆ ಬಳಸ್ಕೊಳ್ಳಿಕ್ಕೆ ಹೋಗಬೇಡಿ. ನಮಸ್ಕಾರ ವೀಕ್ಷಕರೇ.